ವಿಕ್ಟಿಮ್ಸ್ಗಳ
ನೊಂದ ಮಹಿಳೆಯರ ಪರವಾಗಿ ಕಾಂಗ್ರೆಸ್ ಪಕ್ಷ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ನೀವು ಒಂದು ಭಾಗ, you all are a part of the system. ನೀವು ನಿಮ್ಮ ಇಂಟರ್ನಲ್ ಫೈಟ್ಗೋಸ್ಕರ ನೀವು ಇಂಥ ದೊಡ್ಡ ದೊಡ್ಡ ವಿಚಾರನ ಎಲ್ಲ ಮುಚ್ಚಿಬಿಟ್ಟು ಅವ್ರಿಗೆ ಯಾರಿಗೆ ಹೆಸರು ಬಂದ್ಬಿಡ್ತದೆ, ಇವ್ರಿಗೆ ಯಾರಿಗೂ ಹೆಸರು ಬಂದ್ಬಿಡ್ತದೆ ಅಂತ ಮಾಡ್ತಿರೋದು, ಇದು ನಿಮಗೂ ಇದು ಶೋಭೆ ತರುವುದಿಲ್ಲ ಅಂತ ನಾನಂತೂ ಭಾವಿಸ್ಕೊಂಡಿದ್ದೀನಿ. ಇದು ಯಾರೇ ಆಗಿರಲಿ, ನಾನು ಮಾಡಲಿ, ನೀವು ಮಾಡಲಿ, ಇನ್ನೊಬ್ಬ ಮಾಡಲಿ, ನಮ್ಮ ಆತ್ಮಸಾಕ್ಷಿಗಾರು ನಾವು ಕೆಲಸ ಮಾಡಬೇಕು ಅಷ್ಟು.
ಅನೇಕ ಮಹಿಳೆಯರನ್ನ ಮಾನಹರಣ ಮಾಡಿದ್ದನ್ನು ಬೀದಿಗೆ ತಂದು ನಿಲ್ಲಿಸಿದ್ರು, ಅವ್ರಿಗೇನು ಒಳ್ಳೇದಾಗತ್ತಾ ಅಂತ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಕುಮಾರಸ್ವಾಮಿ ಹೇಳಿದಾರ?
ಹೌದೌದು,
ಏನಂತ ಹೇಳಿದ್ದಾರೆ?
ಮಹಿಳೆಯರ ಮಾನಹರಣ ಮಾಡಿರೋದು ವಿಚಾರಗಳನ್ನೆಲ್ಲ ಟಿವಿ ಇದಕ್ಕೆ ಸಿಡಿಗಳು ಇದು ಪೆನ್ ಡ್ರೈವ್ ರೂಪದಲ್ಲಿ ತಂದು ಹಂಚಿ ಎಲ್ಲ ಬೀದಿ ಬೀದಿಗೆ ಮಾತಾಡೋ ರೀತಿ ಮಾಡಿದ್ದಾರೆ.
ಯಾರು ಮಾಡಿದವರು?
ನೀವೇ ಅಂತ ನಿಮ್ಮ ಮೇಲೆ ಬ್ಲೇಮ್ ಮಾಡಿದ್ದಾರೆ, ಇಂಡೈರೆಕ್ಟ್ ಆಗಿ ಅವ್ರದ್ದೇ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ.
ನನ್ನ ಮೇಲೆ ಹೇಳ್ಬೇಕು ನನ್ನ ಮೇಲೆ ಅಂತ. ಆಮೇಲೆ ನನ್ನ ಹೆಸರು ಹೇಳ್ಬಿಟ್ಟು ಮಾತಾಡಲಿ, ಆಮೇಲೆ ನನ್ನ ಪುರಾಣ, ನನ್ನ ಕತೆ, ನನ್ನ ನುಡಿಮುತ್ತುಗಳೆಲ್ಲ ಆಮೇಲೆ ನೋಡಲಿ.
ಸರ್,
ಹಾಂ,
ಇದ್ರ ನಿಜವಾಗೂ ಇದ್ರ ಹಿಂದೆ ಇರೋರು ಯಾರು ಸರ್?
ರೋಹಿತ್
ಅದೇ ನನಗೇನು ಗೊತ್ತಿಲ್ಲ ರೀ. ನನಗೆ ಗೊತ್ತಿದ್ದು ನಾನು ಟಿ ವಿಲಿ ಇದನ್ನು ನೀವೇನು ಹೇಳ್ತಾ ಇದ್ದಾರೆ ಅದನ್ನು ಹೇಳಿದ್ರು ಅಂತ ನನಗೆ ಕ್ಲಿಪ್ಪಿಂಗ್ ಎಲ್ಲ ಕಳಿಸ್ಕೊಟ್ರು. ಅಷ್ಟು ಬಿಟ್ಟರೆ ನನ್ನ ಹಾಸನ ಕಡೆನೇ ಇನ್ನು ತಿರ್ಗಾಕೆ ಒಂದಿನ ಎಲೆಕ್ಷನ್ ಹೋಗಿದ್ದೊಂದು ಬಿಟ್ಟರೆ ನಾನು ಹಾಸನ ಕಡೆನೇ ತಲೆ ಹಾಕೊಂಡು ಮಲಗಿಲ್ಲ ನಾನು.
ಹೆಣ್ಮಕ್ಳ ಬಗ್ಗೆ ದಾರಿ ತಪ್ಪಿದವರೆಲ್ಲ ಮಾತಾಡ್ತಿದ್ರು. ಈಗ
ಅಲ್ಲ ರೀ ಇವರೇ ವೆರಿ ಸೀನಿಯರ್ ಜರ್ನಲಿಸ್ಟ್ ನೀವು. ಆ ಹೆಣ್ಮಕ್ಳದು ಮಾನ ಹರಣ ಇರಲಿ,
ಆಗಿರೋ ತಪ್ಪ
ಆಗಿರೋದನ್ನ ಅಂದ್ರೆ ಸಮರ್ಥನೆ ಮಾಡ್ಕೊತಾ ಇದ್ದಾರೆ ಅವರು. ಹಾ, ಭಾಳ ಮಾಡಿದ್ ಸರಿ ಇದು ಅಂತ.
ಮಾಡಿದ್ ಸರಿ.
ಸರ್ಕಾರ ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದೆ ಸರ್? ಅದು ನಿಮ್ ನಿಮ್ದೇ ಲೋಪದೋಷ ಅಲ್ವಾ? ಸರ್ಕಾರನೂ ಅದನ್ನ ಹೇಳ್ಬೇಕಲ್ವಾ? ಸರ್ಕಾರ ಏನ್ ಮಾಡ್ತಿದೆ ಇಂಥ ವಿಷಯ?
ಫಸ್ಟು ನೀವು ಎಲ್ಲದಕ್ಕೂ ಬೆಳಕು ತರ್ತೀರಲ್ಲ, ನೀವು ಬೆಳಕು ತನ್ನಿ. ಗೌರ್ಮೆಂಟು ಆ ಚೌಧರಿ ಅವರು ಏನು ನಮ್ಮ ಕಮಿಷನ್ ಅವರು ಏನು ಮಾಡಬೇಕು ಅವರು ಅದೇ ಬರೆದಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ಅವ್ರು ಪಡೋರು ಅವ್ರಿಗೇನು ಕ್ರಮ ಇರ್ತದೋ ಅವ್ರು ಹೋಗ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಅಲ್ಲ, ಗೌರ್ಮೆಂಟ್ ಕೂಡ ಸುಮೋಟ ಕೇಸ್ ತಗೊಂಡು ಅದನ್ನ ಎಂಕ್ವೈರಿ ಮಾಡಿ ಅಥವಾ ಏನಾದ್ರು ಒಂದು ಇದನ್ನ ಮಾಡಿ ಏನೋ ಮಾಡ್ಬೋದಲ್ಲ. ಯಾಕೆ ಇದು ಸುಮ್ಮನೆ ಚುನಾವಣೆಗೆ ಡ್ರ್ಯಾಗನ್ ಮಾಡ್ತಾ ಇದ್ದೀರಾ? ಈಗ
ನೀವು ಇದನ್ನ ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಮಾಹಿತಿನ ನಮ್ಗಿನ್ನ ಒದಗಿಸ್ಕೊಟ್ರೆ ನಿಮ್ಮ ಡೀಪ್ ಇನ್ವೆಸ್ಟಿಗೇಷನಲ್ಲಿ ನಾವು we are all there on the deep investigation.
ತಳ್ಳಿ ಹಾಕೋ ಲೆಕ್ಕಾಚಾರ ಸರ್ ಇದು.
ಕುಮಾರಸ್ವಾಮಿ ಅವರು ಹೇಳಿದ್ರು,
ಹಾಂ,
ವಿಚಾರದ ಬಗ್ಗೆ ಬಹಳಷ್ಟು ಹೋರಾಟವನ್ನು ಮಾಡಿದ್ರಿ ಸರ್. ಗ್ಯಾರಂಟಿಗಳ ವಿಚಾರದಲ್ಲಿ ಹೆಣ್ಮಕ್ಳು, ರಾಜ್ಯದ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಾ ಇದ್ರು. ಈಗ ಅವರ ಕುಟುಂಬದ ಕುಡಿನೇ ದಾರಿ ತಪ್ಪಿದೆಯಲ್ಲ ಸರ್.
ನಾವು ಅದನ್ನು ನಿಮ್ಗೆ ಆಪ್ಷನ್ ಫಸ್ಟಿಗೆ ಬಿಡ್ತಾ ಇದ್ದೀವಿ. ನೀವು ಯಾವ ರೀತಿ ಅದನ್ನು ನಮಗೆ ಜನರಿಗೆ ತರ್ತೀರಿ ಅಂತ ನಾವು ಕಾಯ್ಕೊಂಡಿದ್ದೀವಿ. ಆಮೇಲೆ ಮಿಕ್ಕಿದ ವಿಚಾರ ನಾವು ಮಾತಾಡ್ತೀವಿ.
ಸರ್, ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್ ಆ ಕ್ಲಿಪ್ಪಿಂಗ್ಸ್? ಸುಮಾರು ಎರಡ್ ಸಾವಿರದ ಐನೂರು ಕ್ಲಿಪ್ಪಿಂಗ್ಸ್ ಇದೆ ಅಂತ ಹೇಳಿದ್ದಾರೆ. ನೀವು ಆ ಕ್ಲಿಪ್ಪಿಂಗ್ಸ್ ನೋಡಿದೀರಾ ಸರ್?
ನನಗೂ ಎರಡು ಮೂರು ನನಗೂ ಎರಡು ಮೂರು ಸತಿ ಯಾರೋ ಕಳಿಸಿದ್ರಪ್ಪ.
ನೋಡಿದೀರಾ ಸರ್? ಆ ಕ್ಲಿಪ್ಪಿಂಗ್ಸ್ ನೋಡಿದೀರಾ?
ನಿದ್ರೆ ಮಾಡಿದ ಇನ್ನ ನಿದ್ರೆಯಿಂದ ಎದ್ದೇ ಇಲ್ಲ ನಾನು.